ಅಡುಗೆ ಮನೆಯಲ್ಲಿ ನೀವು ಮಾಡುವ ಈ ತಪ್ಪೇ ನಿಮ್ಮ ಬಡತನಕ್ಕೆ ಕಾರಣವಾಗಬಹುದು, ಎಚ್ಚರ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಅಡುಗೆ ಮನೆಯಲ್ಲಿ ಕೆಲವು ವಸ್ತುಗಳು ಯಾವತ್ತೂ ಖಾಲಿಯಾಗಬಾರದು. ಅಂದರೆ ಈ ವಸ್ತುಗಳು ಮುಗಿಯುವ ಮುನ್ನವೇ ಅದನ್ನು ಖರೀದಿಸಿ ತರಬೇಕು. ಅಡುಗೆ ಮನೆಯಲ್ಲಿ ಕೆಲವೊಂದು ವಸ್ತುಗಳು ಖಾಲಿಯಾಗುವುದೇ ಅಪಶಕುನ ಎಂದು ಹೇಳಲಾಗುತ್ತದೆ. ಈ ಪದಾರ್ಥಗಳು ಖಾಲಿಯಾದರೆ ದಾರಿದ್ರ್ಯ ಎದುರಾಗುತ್ತದೆ ಎಂದು ಹೇಳಲಾಗುತ್ತದೆ. ಮಾತ್ರವಲ್ಲ, ವಾಸ್ತುದೋಷ ಕೂಡ ಕಾಡುತ್ತದೆಯಂತೆ. ಈ ಪದಾರ್ಥಗಳು ಅಡುಗೆ ಮನೆಯಲ್ಲಿ ಖಾಲಿಯಾಗಲೇಬಾರದು. ಉಪ್ಪು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಅಡುಗೆ ಮನೆಯಲ್ಲಿ ಉಪ್ಪಿನ ಕೊರತೆ ಇರಬಾರದು. ಉಪ್ಪು ಖಾಲಿಯಾದರೆ ನಕಾರಾತ್ಮಕ ಶಕ್ತಿ ಮನೆಯನ್ನು ಪ್ರವೇಶಿಸುತ್ತದೆಯಂತೆ. ಉಪ್ಪಿಲ್ಲದ ಆಹಾರದಲ್ಲಿ ಹೇಗೆ ರುಚಿ ಇರುವುದಿಲ್ಲವೋ ಅದೇ ರೀತಿ ಉಪ್ಪಿಲ್ಲದೆ ಜೀವನದಲ್ಲೂ ರುಚಿ ಇರುವುದಿಲ್ಲ ಎನ್ನಲಾಗುತ್ತದೆ. ಅರಿಶಿಣವು ಆಹಾರಕ್ಕೆ ಸುಂದರ ಬಣ್ಣವನ್ನು ನೀಡುತ್ತದೆ. ಅಲ್ಲದೆ ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡುತ್ತದೆ. ಅರಿಶಿಣವು ಗುರುಗ್ರಹದೊಂದಿಗೆ ಸಂಬಂಧ ಹೊಂದಿದೆ. ಆದ್ದರಿಂದ ಅಡುಗೆ ಮನೆಯಲ್ಲಿ ಎಂದಿಗೂ ಅರಿಶಿನ ಖಾಲಿಯಾಗಲೇಬಾರದು. ಖಾಲಿಯಾಗುವುದಕ್ಕೆ ಮುನ್ನವೇ ಅರಿಶಿನವನ್ನು ಖರೀದಿಸಿ ಇಡಬೇಕು. ಇಲ್ಲದಿದ್ದರೆ ಗುರುದೋಷ ಎದುರಿಸಬೇಕಾಗಬಹುದು. ಅಲ್ಲದೆ ಶುಭ ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗಬಹುದು. ಅಡುಗೆ ಮನೆಯಲ್ಲಿ ಹಿಟ್ಟು ಖಾಲಿಯಾಗಲೇಬಾರದು. ಒಂದು ವೇಳೆ ಮನೆಯಲ್ಲಿ ಗೋಧಿ ಹಿಟ್ಟು ಖಾಲಿಯಾದರೆ ಕುಟುಂಬದ ಸದಸ್ಯರ ಘನತೆ ಗೌರವಕ್ಕೆ ಧಕ್ಕೆಯಾಗಬಹುದು. ಅಕ್ಕಿ ಶುಕ್ರಗ್ರಹಕ್ಕೆ ಸಂಬಂಧಿಸಿದೆ. ಅಡುಗೆ ಮನೆಯಲ್ಲಿ ಯಾವಾಗಲೂ ಅಕ್ಕಿ ಖಾಲಿಯಾಗಲು ಬಿಡಲೇಬಾರದು. ಅಕ್ಕಿ ಖಾಲಿಯಾದರೆ ಶುಕ್ರದೋಷ ಎದುರಾಗುತ್ತದೆ. ಇದರಿಂದ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಸಾಸಿವೆ ಎಣ್ಣೆಯು ಶನಿದೇವನೊಂದಿಗೆ ಸಂಬಂಧ ಹೊಂದಿದೆ. ಆದ್ದರಿಂದ ಅಡುಗೆ ಮನೆಯಿಂದ ಸಾಸಿವೆ ಎಣ್ಣೆ ಖಾಲಿಯಾಗಬಾರದು. ಸಾಸಿವೆ ಎಣ್ಣೆ ಮುಗಿದರೆ ಶನಿದೋಷ ಕಾಡುತ್ತದೆಯಂತೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.